মন চল নিজ নিকেতনে, সংসার বিদেশে বিদেশির বেশে ভ্রম কেন অকারণে, মন চল নিজ নিকেতনে।
ಓಂ ಶ್ರೀ ಗುರುಭ್ಯೋ ನಮಃ. VivekaVismaya 182. ಹಿಂದಿನ ಧ್ವನಿಯ ತುಣುಕಿನಲ್ಲಿ ನಾವು ಸ್ವಾಮೀಜಿಯವರು ರಾಜನಾರಾಯಣ ಅನ್ನೋವನ ಜೊತೆಗೆ ಸಂಭಾಷಣೆ ನಡೀತಾ ಇದ್ದದ್ದನ್ನು ಗಮನಿಸಿದ್ವಿ. ಯಾರು ಈ ರಾಜನಾರಾಯಣ, ಅವನಲ್ಲಿದ್ದಂತಹ ವಿಚಿತ್ರವಾದ ನಡವಳಿಕೆ ಆದರೂ ಏನು ಅನ್ನೋದನ್ನು ಗಮನಿಸಿದ್ವಿ. ಅವನೊಬ್ಬ ದೇಶಭಕ್ತ, ಆದರೆ ಅವನು ಇಂಗ್ಲಿಷರನ್ನ, ಇಂಗ್ಲಿಷ್ ಭಾಷೆಯನ್ನ ಈ ಎಲ್ಲದನ್ನ ಕೂಡ ತಿರಸ್ಕರಿಸುತ್ತಾ ಇದ್ದ. ಹಾಗಾಗಿ ಸ್ವಾಮೀಜಿ ಹೇಗಾದರೂ ಮಾಡಿ ಇವನ ಜೊತೆ ಚರ್ಚೆ ಮಾಡಬೇಕು ಅಂತ ಕುಳಿತರು. ಚರ್ಚೆ ಏನೋ ನಡೀತಾ ಇತ್ತು. ಅವನು ಹೇಳ್ದಂಥ ಅನೇಕ ವಿಚಾರಗಳು ಸ್ವಾಮೀಜಿಗೆ ಸಮ್ಮತಿ ಅನ್ನಿಸ್ತು. ಅದು ಉಪಯುಕ್ತನೂ ಆಯಿತು. ಮುಂದೇನಾಯಿತು ಅನ್ನೋದನ್ನ ಈಗ ಗಮನಿಸೋಣ. ಸ್ವಾಮೀಜಿ ಅಪ್ಪಟ ಬಂಗಾಲಿಯಲ್ಲಿ ಒಂದು ದಿವಸ ನಿರರ್ಗಳವಾಗಿ ಮಾತನಾಡ್ತಾ ಇದ್ದು, ಮಧ್ಯೆ ಒಂದೇ ಒಂದು ಇಂಗ್ಲಿಷ್ ಪದವನ್ನ ಪ್ರಯೋಗಿಸಿದ ಹಾಗೆ ಎಚ್ಚರಿಕೆ ವಹಿಸಿದ್ರು. ಇದನ್ನು ಗಮನಿಸಿದಂತಹ ರಾಜನಾರಾಯಣನ್ಗೆ ಈ ಸನ್ಯಾಸಿಗಳಿಗೆ ಇಂಗ್ಲಿಶಿನ ಗಂಧನೇ ಇಲ್ಲ ಅನ್ನೋ ಅಭಿಪ್ರಾಯ ಉಂಟಾಯಿತು. ಆದರೆ ಸ್ವಾಮೀಜಿಯವರಲ್ಲಿದ್ದಂತಹ ವಾಗ್ವೈಖರಿ ಹಾಗೆ ಬುದ್ಧಿ ತೀಕ್ಷ್ಣತೆಯನ್ನು ನೋಡಿ ಅವನು ತುಂಬ ಸಂತೋಷ ಪಟ್ಕೊಂಡ. ಮಾತಿನ ಮಧ್ಯದಲ್ಲಿ ಅವನೇ ಆಕಸ್ಮಿಕವಾಗಿ ಪ್ಲಸ್ ಅನ್ನುವಂಥ ಇಂಗ್ಲಿಷ್ ಪದವನ್ನು ಪ್ರಯೋಗಿಸ್ಬಿಟ್ಟ. ತಕ್ಷಣ ಸ್ವಾಮಿಗಳಿಗಿಬ್ರಿಗೂ ಅದು ಅರ್ಥವಾಗಿರಲ್ಲ ಅಂತ ಭಾವಿಸಿ ತನ್ನ ಬೆರಳುಗಳಲ್ಲಿ ಪ್ಲಸ್ ಗುರುತನ್ನ ತೋರಿಸಿ ಹೇಳ್ದ. ಯಾಕೆ ಅಂದರೆ ಪ್ಲಸ್ ಅನ್ನೋದರ ಸಮಾನಾರ್ಥ ಪದ ಬಂಗಾಳಿಯಲ್ಲಿ ಇಲ್ಲ. ಹಾಗಾಗಿ ಅನ್ಕೊಂಡ ಅವನ ಒದ್ದಾಟನ ಗಮನಿಸ್ತಾ ಇದ್ದಾರೆ ಸ್ವಾಮಿಗಳಿಬ್ರು. ಅದನ್ನ ಕಂಡು ಸ್ವಾಮಿಗಳಿಬ್ರಿಗೂ ಕೂಡ ಈಗ ತಡೆಯಲಾಗದ ನಗು ಬಂದ್ಬಿಟ್ಟಿದೆ. ಹಾಗಿದ್ದೂ ಕೂಡ ಈಚೆಗೆ ಬರುವವರೆಗೂ ಕೂಡ ನಗುವನ್ನ ಹೇಗೋ ಹತ್ತಿಕ್ಕೊಂಡ್ರು. ಅಖಂಡಾನಂದ್ರಿಗಂತೂ ಗುಟ್ಟನ್ನ ಕಾಪಾಡ್ಕೊಳ್ಬೇಕಾದ್ರೆ ವಿಪರೀತ ಕಷ್ಟವಾಯಿತು ಅಂತ ಕೂಡ ಹೇಳ್ಬೋದು. ಯಾಕೆ ಅಂದರೆ ತಮ್ಮ ಅಚ್ಚುಮೆಚ್ಚಿನ ವಿವೇಕಾನಂದರ ಗುಣಗಾನ ಮಾಡೋದು ಅಂದರೆ ಅವ್ರಿಗೆ ಎಲ್ಲಿಲ್ದಲೇ ಇರುವಂಥ ಸಂತೋಷ. ಸ್ವಾಮೀಜಿಯವರು ಸ್ವತಃ ಆಂಗ್ಲರಿಗಿಂತ ಸೊಗಸಾದ ಇಂಗ್ಲಿಷ್ ಮಾತನಾಡಬಲ್ಲರು ಅನ್ನೋದು ಗೊತ್ತಿದೆ. ಪಾಪ ಆ ಮುದುಕನಿಗೆ ಗೊತ್ತಾಗ್ಲೇ ಇಲ್ವಲ್ಲ ಅನ್ನೋದು ಇವರಿಗೆ ನಗು. ಆದರೆ ಹಲವಾರು ವರ್ಷಗಳ ನಂತರ ಸ್ವಾಮೀಜಿ ವಿಶ್ವವಿಖ್ಯಾತರಾದ ಮೇಲೆ ರಾಜನಾರಾಯಣ ಬಾಬುಗೆ ಗೊತ್ತಾಗಿ ಬಂತು, ತಿಳಿದು ಬಂತು ಸ್ವಾಮೀಜಿ ಒಬ್ಬ ಒಳ್ಳೆ ಆಂಗ್ಲ ಭಾಷಾಕಾರರು ಅಂತ. ಇವರೇ ಅವತ್ತು ತಾನು ಭೇಟಿಯಾದ ಸನ್ಯಾಸಿ ಅನ್ನೋದು ಅವನಿಗೆ ಗೊತ್ತಾಯಿತು. ಆಗ ತುಂಬ ಆಶ್ಚರ್ಯಗೊಂಡು ಅನ್ಕೊಳ್ತಾನೆ, ಎಲ್ಲ ಎಲ್ಲ ಅವತ್ತು ಅವ್ರು ನನ್ನೊಡನೆ ಅದು ಎಷ್ಟು ಹೊತ್ತು ಮಾತನಾಡಿದ್ರು ಅವ್ರಿಗೆ ಇಂಗ್ಲಿಷ್ ಭಾಷೆ ತಿಳಿದೇ ಇಲ್ಲ ಅನ್ನೋ ಹಾಗೆ ನನ್ನ ಹತ್ರ ನಡ್ಕೊಂಡ್ರಲ್ಲ, ನನಗೆ ಸ್ವಲ್ಪವೂ ಗೊತ್ತಾಗ್ಲೇ ಇಲ್ವಲ್ಲ. ಅವರು ನಿಜಕ್ಕೂ ಅದ್ಭುತವಾದ ವ್ಯಕ್ತಿ ಅಂತ ಮುಂದೊಂದು ದಿನ ಉದ್ಗರಿಸ್ತಾನೆ. ವೈದ್ಯನಾಥದಿಂದ ವಾರಾಣಸಿಗೆ ಬಂದು ತಲುಪದಂತಹ ಸ್ವಾಮಿಗಳು ಪ್ರಮದದಾಸ ಮಿತ್ರರ ಮನೆಯಲ್ಲಿ ಕೆಲವು ದಿನಗಳ ಮಟ್ಟಿಗೆ ಈಗ ಉಳ್ಕೊಂಡಿದ್ದಾರೆ. ಇದೇ ಸಂದರ್ಭದಲ್ಲಿ ಸ್ವಾಮೀಜಿ ಅವರ ಜೊತೆಯಲ್ಲಿ ಹಲವಾರು ಆಧ್ಯಾತ್ಮಿಕ ವಿಚಾರಗಳನ್ನು ಕುರಿತಾಗಿ ಗಂಟೆಗಟ್ಟಲೆ ಸಂಭಾಷಣೆಯನ್ನು ಮಾಡ್ತಾ ಇದ್ದಾರೆ. ಆದರೆ ಅವರಿಗೆ ತುಷಾರ ಧವಲಕಾಂತಿಯಿಂದ ಕೂಡಿದ ಹಿಮಾಲಯವನ್ನು ನೋಡೋ ತವಕ ಹೆಚ್ಚಾಗ್ತಲೇ ಇದೆ. ಹಾಗಾಗಿ ಕೆಲವು ದಿನಗಳು ವಾರಾಣಸಿಯಲ್ಲಿದ್ದು ಅಲ್ಲಿಂದ ಹೊರಟು ನಿಂತರು. ಹೊರಡೋ ಸಂದರ್ಭದಲ್ಲಿ ಪ್ರಮದ ಬಾಬು ಹಾಗೆ ಇನ್ನಿತರರ ಸಮ್ಮುಖದಲ್ಲಿ ಸ್ವಾಮೀಜಿ ಹೇಳ್ತಾರೆ, ಆಹಾ, ಈಗ ನಾನು ಕಾಶಿಯನ್ನು ಬಿಟ್ಟು ಹೊರಡ್ತಾ ಇದ್ದೇನೆ. ನಾನು ಈ ಸಮಾಜದ ಮೇಲೆ ಬಾಂಬಿನ ಹಾಗೆ ಸಿಡಿದು ಬರುವವರೆಗೂ ಕೂಡ ಇತ್ಲಾಗ ವಾಪಸ್ ಬರುವುದಿಲ್ಲ. ಆಗ ಈ ಸಮಾಜ ನನ್ನನ್ನು ನಾಯಿ ಹಾಗೆ ಹಿಂಬಾಲಿಸುತ್ತೆ. ಇದು ಸುಮಾರು 28 ವರ್ಷದ ಯುವಕ ಸನ್ಯಾಸಿ ವಿವೇಕಾನಂದರು ಅವತ್ತು ಆಡದಂತಹ ನುಡಿಗಳು. ಅವರ ನುಡಿ ಈಗ ಅಕ್ಷರಶಃ ಸತ್ಯವಾಗಿದೆ ಅನ್ನೋದನ್ನು ನಾವು ಗಮನಿಸ್ಬೋದು. ಮುಂದೆ ಸ್ವಾಮೀಜಿ ಪಾಶ್ಚಾತ್ಯ ದೇಶಗಳನ್ನು ತಮ್ಮ ನವನೂತನ ಭಾವನೆಗಳಿಂದ ಅಲುಗಾಡಿಸಿ ಜಗತ್ಪ್ರಸಿದ್ಧಿಯನ್ನು ಹೊಂದಿ ಹಿಂದಿರುಗಿ ಬಂದಾಗ ಇಡೀ ಇಡೀ ಭಾರತದ ಮೇಲೆ ಬಾಂಬಿನ ಹಾಗೆ ಎರಗಿದ್ರು ಸ್ವಾಮೀಜಿ. ಸಾಮಾನ್ಯ ಜನರಿರಲಿ, ರಾಜರು ಮಹಾರಾಜರು ಎಲ್ಲರೂ ಕೂಡ ವಿವೇಕಾನಂದರನ್ನು ಹೊತ್ತ ಸಾರೋಟನ್ನು ತಮ್ಮ ಕೈಗಳಿಂದಲೇ ಪ್ರೀತಿಯಿಂದ ಎಳ್ಕೊಂಡು ಬಂದರು. ಆದರೆ ಇಲ್ಲಿ ಸ್ವಾಮೀಜಿ ನಾಯಿಯ ಉಪಮಾನವನ್ನು ಕೊಟ್ಟದ್ದು ತಿರಸ್ಕಾರ ಭಾವದಿಂದ ಏನು ಹಾಗೆ ಭಾವಿಸಬಾರದು. ಇಲ್ಲಿ ಹೇಳ್ತಿರುವಂಥದ್ದು ತಿರಸ್ಕಾರ ಭಾವದಿಂದಲ್ಲ. ಹಾಗಾದರೆ ಏನನ್ನ ಹೇಳ್ತಾ ಇದ್ದಾರೆ ಇಲ್ಲಿ? ಇದನ್ನ ಮುಂದಿನ ಧ್ವನಿಯ ತುಣುಕಿನಲ್ಲಿ ಗಮನಿಸೋಣ. ಜಯರಾಮಕೃಷ್ಣ.